ನಾನೆಂಗೋಯ್ತೀನ್ನದೇ ಗೊತ್ತಿಲ್ಲದೆ ನಿಂತಿದ್ದಂಗೇನೆ, ನಾನೆಂಗೋಯ್ತೀನಿ ಅದೇ ಗೊತ್ತಿಲ್ಲದೆ ನಿಂತಿದ್ದಂಗೇನೆ. ನಡೀತಾ ಇದ್ರೆ ಬರ್ತೀನಿ ನಾನಂ ಗುಡ್ಸಿಲ್ ತಾಕೇನೆ. ಗುಡ್ಸಿಲ್ ಬೀಗ ತುಕ್ಕಿಡ್ದೈತೆ ನಂಜಿ ಅಲ್ಲಿಲ್ಲ, ಗುಡ್ಸಿಲ್ ಬೀಗ ತುಕ್ಕಿಡ್ದೈತೆ ನಂಜಿ ಅಲ್ಲಿಲ್ಲ. ಕಣ್ಣೀರ್ ತುಂಬ್ಕೊಂಡು ನೋಡ್ತೀನಾಗ, ಕಣ್ಣೀರ್ ತುಂಬ್ಕೊಂಡು ನೋಡ್ತೀನಾಗ ಮನೆ ಮೇಲ್ ಮಳೆ ಬಿಲ್ಲ. ಕಣ್ಣೀರ್ ತುಂಬ್ಕೊಂಡು ನೋಡ್ತೀನಾಗ ಮನೆ ಮೇಲ್ ಮಳೆ ಬಿಲ್ಲ. ಐನೂರಲ್ದಲ್ಲಿ ಚಾಕ್ರಿ ಮಾಡ್ತಾ ಸಂಜೆ ಆಯ್ತಂದ್ರೆ ಚಿಂತಿ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ನೆಪ್ಪಂದ್ರೆ, ನಮ್ಮ ನಂಜಿ ನೆಪ್ಪಂದ್ರೆ.